My dear friends, it's a joy for me to see you today.
ಪ್ರಿಯ ಸ್ನೇಹಿತರೆ, ಈ ದಿನ ನಿಮ್ಮನ್ನು ನೋಡುವುದು ಸಂತೋಷ.
Today we're meditating on Psalm one eighteen fourteen.
ಕೀರ್ತನೆಗಳು ನೂರ ಹದಿನೆಂಟು ಹದಿನಾಲ್ಕನೇ ವಚನವನ್ನು ಧ್ಯಾನಿಸಿಕೊಳ್ಳುವ.
It says, "The Lord is my strength and my defense. He has become my salvation."
ನನ್ನ ಬಲವೂ ಕೀರ್ತನೆಯೂ ಯಾಹುವೆ, ಆತನಿಂದ ನನಗೆ ರಕ್ಷಣೆಯುಂಟಾಯಿತು.
My dear friends, today you may be saying, I am weak and I am worn.
ಇಂದು ನೀವು ಹೇಳುತ್ತಿರಬಹುದು, ನಾನು ದುರ್ಬಲನಾಗಿದ್ದೇನೆ, ಬಹಳ ದಣಿದಿದ್ದೇನೆ,
I am so tired and exhausted.
ನನಗೆ ಸುಸ್ತಾಗಿದೆ, ಆಯಾಸವಾಗಿದೆ, ನನಗೆ ಬಲದ ಅಗತ್ಯವಿದೆ,
I need some strength. You may say you're physically and emotionally worn out.
ದೈಹಿಕವಾಗಿಯೂ ಭಾವನಾತ್ಮಕವಾಗಿಯೂ ದಣಿದಿದ್ದೇನೆ ಅನ್ನುತ್ತಿರಬಹುದು.
I need a pick-me-up.
ನನ್ನನ್ನು ಯಾರಾದರೂ ಎತ್ತಬೇಕು.
My dear friends, today God is filling you with His strength.
ಪ್ರಿಯ ಸ್ನೇಹಿತರೇ, ಈ ದಿನ ದೇವರು ತನ್ನ ಬಲದಿಂದ ನಿಮ್ಮನ್ನು ತುಂಬುತ್ತಿದ್ದಾನೆ.
When we see a big tree,
ನಾವು ಒಂದು ದೊಡ್ಡ ಮರವನ್ನು ನೋಡಿದರೆ
we admire its beautiful branches,
ಅದರ ಕೊಂಬೆಗಳನ್ನು ನೋಡಿ ಹೊಗಳುತ್ತೇವೆ,
how much shade it's giving,
ಎಷ್ಟು ನೆರಳನ್ನು ನೀಡುತ್ತದೆ ಎಂದು, ಎಲೆಗಳು ಎಷ್ಟು ಹಸುರಾಗಿದೆ,
how green the leaves are, how strong the trunk is,
ಮರದ ಕಾಂಡವು ಎಷ್ಟು ಬಲವಾಗಿದೆ,
and how sturdy it stands firm in the ground.
ಎಷ್ಟು ಗಟ್ಟಿಮುಟ್ಟಾಗಿ ದೃಢವಾಗಿ ನೆಲದಲ್ಲಿ ನಿಂತಿದೆ ಎಂದು.
But many of us don't see how it is standing so firm.
ಆದರೆ ಹೇಗೆ ಈ ಮರವು ದೃಢವಾಗಿ ನಿಂತಿದೆ ಎಂದು ತಿಳಿಯುವುದಿಲ್ಲ.
It is because of something we do not see,
ಇದು ನಾವು ನೋಡಲಾರದ ಸಂಗತಿಯಾಗಿದೆ.
which is the root of the tree.
ಅದುವೇ ಮರದ ಬೇರು.
The root goes into the ground and it spreads its root throughout, uh, that area, and it grabs onto the soil, making the tree stand firm.
ಈ ಬೇರು ನೆಲದೊಳಗೆ ಹೋಗಿ ಹರಡಿಕೊಂಡು ಆಳವಾಗಿ ಹೋಗಿ ಮಣ್ಣನ್ನು ಗಟ್ಟಿಯಾಗಿ ಹಿಡಿಯುವುದರಿಂದ ಮರವು ಅಷ್ಟು ದೃಢವಾಗಿ ನಿಲ್ಲುತ್ತದೆ.
And that gives a strong foundation for the tree to stand firm.
ಮರದ ಅಡಿಪಾಯ ಅಷ್ಟು ಬಲವಾಗಿರುವುದರಿಂದ ಮರವು ದೃಢವಾಗಿ ನಿಲ್ಲುತ್ತದೆ.
It may be something that we cannot see from the surface,
ಇದು ಮೇಲಿನಿಂದ ನೋಡಲಾರದ ಸಂಗತಿಯಾಗಿದೆ,
but it is deeply rooted inside the ground.
ಆದರೆ ನೆಲದೊಳಗೆ ಬೇರೂರಿ ಹೋದಂತಹ ಸಂಗತಿ.
In the same way, my dear friends,
ಇದೇ ರೀತಿಯಲ್ಲಿ ನನ್ನ ಸ್ನೇಹಿತರೆ,
where does our strength come from?
ನಮ್ಮ ಬಲವು ಎಲ್ಲಿಂದ ಬರುತ್ತದೆ?
It comes from something that we do not see.
ನೋಡಲಾರದ ಸಂಗತಿಯಿಂದಲೇ ಬರುತ್ತಿದೆ.
We see in the book of Daniel.
ದಾನಿಯೇಲನ ಪುಸ್ತಕದಲ್ಲಿ ನಾವು ನೋಡುತ್ತೇವೆ.
In chapter six and verse ten, we see
ಆರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ನೋಡುತ್ತೇವೆ,
Daniel goes to his upstairs room and he prays.
ಅವನು ತನ್ನ ಮಹಡಿಯ ಕೋಣೆಗೆ ಹೋಗಿ ಪ್ರಾರ್ಥಿಸಿದನು.
Three times a day he prays.
ಅವನು ದಿನಕ್ಕೆ ಮೂರಾವರ್ತಿ ಪ್ರಾರ್ಥಿಸಿದನು.
That's why when people came against him,
ಇದರಿಂದಾಗಿ ಜನರು ಅವನ ವಿರುದ್ಧವಾಗಿ ಬಂದರು.
he could not be shaken.
ಅವನನ್ನು ಅಲುಗಾಡಿಸಲು ಆಗಲಿಲ್ಲ.
He was able to stand firm.
ಅವನಿಗೆ ದೃಢವಾಗಿ ನಿಲ್ಲಲು ಸಾಧ್ಯವಾಯಿತು.
In the same way we read in the Bible,
ಇದೇ ರೀತಿ ನಾವು ಸತ್ಯವೇದದಲ್ಲಿ ಓದುತ್ತೇವೆ,
it tells us to go into our room, close the door and pray.
ಕೋಣೆಯೊಳಗೆ ಹೋಗಿ ಕಿಟಕಿಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸಿರಿ ಎಂದು ಹೇಳುತ್ತದೆ.
Shall we read that verse?
ನಾವು ಆ ವಾಕ್ಯವನ್ನು ಓದಿಕೊಳ್ಳುವ.
In Matthew six six it says,
ಮತ್ತಾಯ ಆರನೇ ಅಧ್ಯಾಯ ಆರನೇ ವಚನದಲ್ಲಿ ಹೀಗೆ ಬರೆದಿದೆ,
But when you pray, go into your room, close the door and pray to your Father who is unseen. Then your Father who sees what is done in secret will reward you.
ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆಯೊಳಗೆ ಹೋಗಿ ಬಾಗಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥಿಸು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆಯು ನಿನಗೆ ಫಲ ಕೊಡುವನು.
In the same way, the source of our strength is found in secret.
ಇದೇ ರೀತಿಯಲ್ಲಿ ನಮ್ಮ ಬಲದ ಮೂಲವೂ ಕೂಡ ರಹಸ್ಯಕರವಾಗಿದೆ.
It may not be visible to the people around you,
ನಿಮ್ಮ ಸುತ್ತಲಿನ ಜನರಿಗೆ ಅದು ಕಾಣಲಿಕ್ಕಿಲ್ಲ.
but when you go into your room in secret,
ಆದರೆ ನೀವು ಏಕಾಂತವಾಗಿ ನಿಮ್ಮ ಕೋಣೆಯೊಳಗೆ ಹೋಗುವಾಗ, ಪ್ರಾರ್ಥಿಸುವಾಗ,
pray to the Lord and receive your strength from God,
ದೇವರಿಂದ ಬಲವನ್ನು ಹೊಂದುವಾಗ
He will reward you in public.
ಎಲ್ಲರ ಮುಂದೆ ನಿಮಗೆ ಫಲ ಕೊಡುವನು.
Yes, today you may be tired and worn out.
ಇಂದು ನಿಮಗೆ ದಣಿವಾಗಿರಬಹುದು, ಆಯಾಸವಾಗಿರಬಹುದು.
Even physically, you may say, after traveling so long for work, I am not able to come home and do anything.
ದೈಹಿಕವಾಗಿಯೂ ಕೂಡ ಬಹಳ ದೂರಕ್ಕೆ ಪ್ರಯಾಣಿಸಿ ಕೆಲಸ ಮಾಡಿ ಬರುವುದರಿಂದ ಮನೆಗೆ ಬಂದು ಏನೂ ಮಾಡಲು ಆಗುತ್ತಿಲ್ಲ.
After putting so much of effort in my life, I am not able to see any result.
ನಾನು ಇಷ್ಟು ಪ್ರಯತ್ನ ಮಾಡಿದರೂ ಕೂಡ ಫಲವನ್ನು ನಾನು ಕಾಣುತ್ತಾ ಇಲ್ಲ ಎಂದು ನೀವು ಅನ್ನುತ್ತಿರಬಹುದು.
I am not able to go on,
ನನಗೆ ಇನ್ನೂ ಸಾಗಲು ಆಗುತ್ತಿಲ್ಲ, ಮುಂದೆ ಸಾಗಲು
move forward, and I feel very weak and exhausted.
ಬಲಹೀನತೆಯೂ ಆಯಾಸವೂ ಆಗುತ್ತಿದೆ.
But my dear friends, even for your physical strength, God will provide His strength for you and sustain you.
ಸ್ನೇಹಿತರೆ, ದೈಹಿಕವಾಗಿ ನೀವು ಬಲಹೀನರಾಗಿದ್ದರೂ ಕೂಡ ದೇವರು ತನ್ನ ಬಲದಿಂದ ತುಂಬುವನು.
His word will give life to your being,
ಆತನ ವಾಕ್ಯವು ನಿಮಗೆ ಜೀವವನ್ನು ನೀಡುವುದು,
and He will strengthen you spiritually,
ಆತ್ಮಿಕವಾಗಿ ನಿಮ್ಮನ್ನು ಬಲಪಡಿಸುವನು.
giving you new, new things and new, new revelations which will bring you to life,
ಹೊಸ ಹೊಸ ವಿಚಾರಗಳನ್ನು, ಪ್ರಕಟಣೆಗಳನ್ನು ನಿಮಗೆ ನೀಡುವ ಮೂಲಕ ನಿಮ್ಮನ್ನು ಜೀವಕ್ಕೆ ತರುವನು.
help you stand strong just like the tree.
ನೀವು ಮರದಂತೆ ದೃಢವಾಗಿ ನಿಲ್ಲುವಂತೆ ಆತನು ಮಾಡುವನು.
So Be of good cheer, my dear friends.
ಆದ್ದರಿಂದ ಹರ್ಷಿಸಿರಿ ನನ್ನ ಸ್ನೇಹಿತರೇ.
Lean on God and pray to Him in secret.
ದೇವರ ಕಡೆ ವಾಲಿಕೋ. ಏಕಾಂಗಿಯಾಗಿ ಆತನಿಗೆ ಪ್ರಾರ್ಥಿಸು.
He will reward you in public
ಬಹಿರಂಗವಾಗಿ ನಿನಗೆ ಪ್ರತಿಫಲ ನೀಡುವನು.
and make you stand strong.
ಬಲದಿಂದ ನಿಲ್ಲುವಂತೆ ಮಾಡುವನು.
Shall we pray?
ನಾವು ಪ್ರಾರ್ಥಿಸುವ.
Lord, today many may be tired and weak and exhausted.
ಇಂದು ಅನೇಕರು ದಣಿವಾಗಿ ಬಳಲಿ ಬಲಹೀನರಾಗಿರಬಹುದು.
They may say, I need someone to pick me up.
ನನ್ನನ್ನು ಯಾರಾದರೂ ಮೇಲಕ್ಕೆತ್ತಲಿ ಅನ್ನುತ್ತಿರಬಹುದು.
Today, as they rest upon you, Lord,
ಇಂದು ಅವರು ನಿನ್ನಲ್ಲಿ ವಿಶ್ರಾಂತಿ ಪಡೆಯುವಾಗ
fill them with new strength and lift them up, Lord.
ನೀನು ಹೊಸ ಬಲದಿಂದ ತುಂಬು ಮತ್ತು ಅವರನ್ನು ಮೇಲಕ್ಕೆತ್ತು.
Revive their spirit, revive their body, and help them to be rooted in you,
ಆತ್ಮವನ್ನು ಪುನರುಜ್ಜೀವನಗೊಳಿಸು, ದೇಹವನ್ನು ಪುನರುಜ್ಜೀವನ ಮಾಡು. ಅವರು ನಿನ್ನಲ್ಲಿ ಬೇರೂರುವಂತೆ ಮಾಡು.
rooted in your word, rooted in your presence, so that when they go out, they will receive new strength and have new life and new energy,
ನಿನ್ನ ವಾಕ್ಯದಲ್ಲಿ ಬೇರೂರುವಂತೆ, ನಿನ್ನ ಪ್ರಸನ್ನತೆಯಲ್ಲಿ ಬೇರೂರುವಂತೆ. ಹೀಗೆ ಅವರು ಹೊರಗೆ ಹೋಗುವಾಗ ಹೊಸ ಬಲವನ್ನು, ಹೊಸ ಜೀವಿತವನ್ನು, ಹೊಸ ಶಕ್ತಿಯನ್ನು ಪಡೆದವರಾಗಿರಲಿ.
and they will stand strong.
ಅವರು ಬಲವಾಗಿ ನಿಲ್ಲುವಂತಾಗಲಿ.
Revive them this morning
ಈ ಮುಂಜಾನೆ ಅವರನ್ನು ಪುನರುಜ್ಜೀವನಗೊಳಿಸು.
and help them to face anything that comes their way with boldness.
ಅವರು ಅವರ ಎದುರಾಗಿ ಬರುವ ಎಲ್ಲ ವಿಚಾರಗಳನ್ನು ಧೈರ್ಯದಿಂದ ಎದುರಿಸುವಂತೆ ಮಾಡು.
Thank you for giving this new strength today.
ಹೊಸ ಬಲವನ್ನು ಈ ದಿನ ನೀಡಿದ್ದಕ್ಕಾಗಿ ಸ್ತೋತ್ರ.
We receive it in the name of Jesus.
ಯೇಸುವಿನ ನಾಮದಲ್ಲಿ ಇದನ್ನು ಸ್ವೀಕರಿಸುತ್ತೇವೆ.
Amen.
Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.